ಈಗ ಇನ್ನೊಂದ್ ಎರಡು ಮೂರು ಮುಖ್ಯವಾದಂತ ಪ್ರಶ್ನೆ ಇದಾವೆ, ನನಗೂ ಕಾಡ್ತಾ ಇದೆ ಅದು.
ಹೇಳಿ ಕೇಳಿ ಕೇಳಿ.
ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ರವಿ ಇದು ಯಾರು ರವಿ CT RAvi ಅವರು ಆ ತರ ಮಾತಾಡಿದ್ದು, ಸದನ ನಡೀತಿರುವಾಗ ಏನಾದ್ರೂ ಮಾತಾಡಿದ್ರೆ ತಾವು ಯಾವ ತರ ನಿರ್ವಹಿಸ್ತಿದ್ರಿ ಅದನ್ನ?
ಹ್ಞೂ ಸದನ ನಡೆದಾಗ ಮಾತಾಡಿ ಕಡತದಿಂದ ತೆಗೆದು ಹಾಕ್ತಿದ್ವಿ, ವಾರ್ನಿಂಗ್ ಕೊಡ್ತಿದ್ವಿ. ಸದನ ಮುಗಿಯೋ ಮಟ್ಟ ಒಂದು ಒಂದು ದಿವಸ ಎರಡು ದಿವಸ ಹೊರಗೆ ಹಾಕ್ತಿದ್ವಿ.
ಹ್ಮ್ ಅದನ್ನ ಬಿಟ್ರೆ ಇನ್ನೇನು ಮಾಡಕ್ಕೆ ಅವಕಾಶ ಇಲ್ವಾ ಸರ್ ಕಾನೂನಲ್ಲಿ?
ನಮ್ಮಲ್ಲಿ ಅದನ್ನ ಬಿಟ್ಟು ಏನಿಲ್ಲ, ನಮಗೆ ಬೇರೆ ಅಧಿಕಾರ ಏನಿಲ್ಲ ನಮ್ಮ ಕಡೆ.
ಹಾ ಹಾ ಹಾ
ಈಗ ನಮ್ಮ ಕಡೆ ಅನ್ಪಾರ್ಲಿಮೆಂಟ್ರಿ ವರ್ಡ್ ಅಂತೇಳಿ ಅಂದ್ರೆ ಅದನ್ನು ಕಡತಿಂದ ತೆಗೆದು ಹಾಕಿ ಅವ್ರಿಗೆ ವಾರ್ನಿಂಗ್ ಕೊಟ್ಟು ಅದನ್ನು ಒಂದು ದಿವಸ ಹೊರಗೆ ಹಾಕ್ಬೋದು, ಸದನ ಮುಗಿ ಮಟ್ಟ ಹೊರಗೆ ಹಾಕ್ಬೋದು.
ಹಾ ಹಾ ಹ್ಮ್
ಅದನ್ನು ಬಿಟ್ಟರೆ ನಮ್ಮ ಕಡೆ ಬೇರೆ ಏನಿಲ್ಲ ನಮ್ಮ ನಿಯಮದಲ್ಲಿ. ಹೇಳಿ.
CT RAvi ಅವರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆಯವರು ಅಂತ ಏನ್ ಹೇಳಲಾಗ್ತಾ ಇದೆ, ಅವರು ಹಲ್ಲೆಗೆ ಮುಂದಾದ್ರು ಅಥವಾ ಹಲ್ಲೆಗೆ ಪ್ರಯತ್ನ ಮಾಡಿದ್ರು.
ಹ್ಞೂ ಹ್ಞೂ ಅದಕ್ಕೆ ನಾನು ಪೊಲೀಸ್ ಕಮಿಷನರ್ ಅವತ್ತು ಹೇಳಿದೆ, ಅವ್ರನ್ನ ಅರೆಸ್ಟ್ ಮಾಡಿ ಎಫ್ ಐ ಆರ್ ಹಾಕಿ ಅಂತ ಹೇಳಿದ್ರು ನಮಗೆ ಇವತ್ತು ಪೊಲೀಸ್ ಕಮಿಷನರು.
ಆಮೇಲೆ ಇವರು CT RAvi ಅವರು ಹೇಳ್ತಾ ಇದಾರೆ, ನನ್ನನ್ನ ಗಾಡಿನಲ್ಲಿ ಎಲ್ಲೆಲ್ಲೋ ಕರ್ಕೊಂಡು ಹೋದ್ರು, ರಾತ್ರಿ ಎಲ್ಲ ಸುತ್ತಾಡಿಸಿದ್ರು ಅಂತ ಹೇಳಿ. ಇದೆಲ್ಲ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಇದು, ನೀವು ಅದಕ್ಕೆ ಅನುಮತಿ ಕೊಟ್ಟಿದ್ರಾ?
ಅದು ಒಂದು ಒಂದು ನಿಮಿಷ ನೋಡಿ, ಒಂದು ನಿಮಿಷ ನಮ್ಮ ವ್ಯಾಪ್ತಿಗೆ ಏನೂ ಬರೋದಿಲ್ಲ ಇದು. ಬರೆದಿದ್ದು ಸಹಿತ ರಾತ್ರಿ ಒಂದುವರೆಗೆ ನಾನು ಎಲ್ಲರಿಗೂ ಫೋನ್ ಮಾಡಿ, ಎರಡೂ ಪಕ್ಷದ ಶಾಸಕರಿಗೆ ಗಾಡಿ ಎಲ್ಲರಿಗೂ ಫೋನ್ ಮಾಡಿ ಮಾಹಿತಿಯನ್ನು ತೆಗೆದುಕೊಂಡು ಇದ್ದು ನಾನು ರಾತ್ರಿ ಒಂದೂವರೆ ಮಟ್ಟ. ಕೊನೆಗೆ ಎಸ್ ಪಿಗೆ ಫೋನ್ ಮಾಡಿದೆ, ಸರ್ ಯಾರು ಹೇಳ್ಬೇಡ, ನಾವು ಅಂಕಲಿಗೆ ಇದ್ರಾಗ ಅವ್ರನ್ನ ಇಡಾಕು ಅಂತೀವಿ ಅಂದರು. ಅವ್ರು ಕೂಡ ಮಾತಾಡಿದ್ವಿ, ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ನಂತರ ಮಾತಾಡಿದ್ವಿ. ಮಾತಾಡೋರೆಲ್ಲವನ್ನ ನಿಯಮದ ಪ್ರಕಾರ ನೋಡಿ ಯಾರಿಗೆ ಏನಾರ ಆದ್ರೆ ನೀವು ಜವಾಬ್ದಾರಿ, ಯಾವ ನಮ್ಮ ಶಾಸಕರಿಗೆ ಏನಾರ ಆದ್ರೆ ನೀವು ಪೊಲೀಸ್ ನೀವು ಜವಾಬ್ದಾರಿ ಅಂತ ಅವ್ರಿಗೆ ವಾರ್ನಿಂಗ್ ಕೊಟ್ಟ ಇಟ್ಟಿದ್ದೀನಿ ರೀ.
ಅಲ್ಲ, ಸಭಾಪತಿಗಳಾಗ್ಲಿ ಸಭಾಧ್ಯಕ್ಷರಾಗ್ಲಿ ಇವರ ಅನುಮತಿ ಇಲ್ದೇನೆ ಯಾವೊಬ್ಬ ಶಾಸಕರನ್ನ ಪೊಲೀಸರು ಟಚ್ ಮಾಡೋ ಹಾಗಿಲ್ಲ ಅನ್ನುವಂಥದ್ದನ್ನ ನಾನ್ ತಿಳ್ಕೊಂಡಿದ್ದೀನಿ.
ಇಲ್ಲ, ಅದು ಹಳೆ ಕಾಲ ರೀ. ಈಗೇನಾಯ್ತಂದ್ರೆ ಅವ್ರು ಅರೆಸ್ಟ್ ಮಾಡಿದ ನಂತರ ನಮ್ಗೆ ಇಂಟಿಮೇಷನ್ ಕೊಡ್ತಾರೆ ರೀ. ಇದನ್ನು ಕೊಡೋರು.
ಓಹೋ ಓಹೋ
ಈಗ ಮೊದಲೇನಾಗ್ತದೆ, ಯಾವುದೋ ಒಂದು ಯು ಪಿ ಒಳಗೆ ನನಗೆ ಗೊತ್ತಿಲ್ಲ, ಮತ್ತು ನಿಮ್ಗೆ ಹಂಗೆ ಯು ಪಿ ಒಳಗೆ ನಿಮ್ಮ ಮಧ್ಯಪ್ರದೇಶದೊಳಗೆ ಯಾರೋ ಒಬ್ಬರು ಮರ್ಡರ್ ಮಾಡಿ ಅವ್ನು ಸಿಗಲೇ ಇಲ್ಲ.
ಹ್ಮ್ ಹ್ಮ್
ಸಿಗಲೇ ಇಲ್ಲ ಅಂದಾಗ ನೀವು ಅಂದ್ರೆ ಸ್ಪೀಕರ್ ಅನುಮತಿ ಪಡಿಬೇಕು, ಪಡೆದ ಅವನ್ನ ಅರೆಸ್ಟ್ ಮಾಡ್ಬೇಕಂದಾಗ ಅವ್ನು ಸಿಗಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ ಇನ್ನೊಂದು ಎಫ್ ಐ ಆರ್ ಸಿಗಲೇ ಇಲ್ಲ.
ಹ್ಮ್
ಸಿಗಲೇ ಇಲ್ಲ ಆದಾಗ ಅದು ಭಾಳ ಪ್ರಾಬ್ಲಮ್ ಆತಂತ ಹೇಳಿದರು. ಆಮೇಲೆ ಏನು ಮಾಡಿದಂದ್ರೆ ಈಗ ಅಂಥದ್ರಲ್ಲಿ ತಡ ಮಾಡಲ್ದ ಅವ್ರನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿದ್ರಂದ್ರೆ ಆ ಅರೆಸ್ಟ್ ಮಾಡಿದಂಥ ಇದನ್ನು ನಮಗೆ ತಿಳಿಸ್ಬೇಕು. ಇಲ್ಲಿ ಕಳ್ಸ್ಯಾರ ನೋಡಿ ಇವ್ರು ಪೊಲೀಸರು ನಮ್ಗೆ.
ಹ್ಮ್ ಹ್ಮ್
ಭಾರತೀಯ ನಾಗರಿಕ ಸುರಕ್ಷಣಾ ಸಂಹಿತೆ ಒಂದೂರ ಎಪ್ಪತ್ತ್ಮೂರು ಬಿ ಎನ್ ಎಸ್ ಕೆಳಗೆ ಗಗನ ನ್ಯಾಯಾಲಯ fifth additional civil judge J M F C Belagavi ಇವ್ರು ನಮಗೆ ಕೊಟ್ಟಾರೆ.
ಹ್ಮ್
ಇವ್ರನ್ನ ಅರೆಸ್ಟ್ ಯಾವಾಗ ಮಾಡಿದ್ವಿ, ಏನು ಮಾಡಿದ್ವಿ, ನಮಗೆ ಇಂಟಿಮೇಷನ್ ರಾತ್ರಿ ಒಂಬತ್ತಕ್ಕೆ ಕೊಟ್ಟರು ಅವರು.
ಹ್ಮ್ ಹ್ಮ್
ಈಗಿನ ಈಗಿನ ರೂಲ್ ಪ್ರಕಾರ ಯಾರನ್ನಾದರೂ ಅರೆಸ್ಟ್ ಮಾಡಿದ್ರೆ ಅದನ್ನು they should intimate immediately speaker.
ಹ್ಮ್ ಹ್ಮ್
If assembly there speaker, council ಸಭಾಪತಿ ಇಂಟಿಮೇಟ್ ಮಾಡೋ ಥರ ಇಂಟಿಮೇಟ್ ಮಾಡ್ಯಾರ ನಮಗೆ ಅವರು.
ಸರ್, ಈಗ ಇದೆಲ್ಲ ಇರ್ಲಿ, ಪಕ್ಕಕ್ಕಿಡೋಣ. ಈಗ ಅವತ್ತು ಏನ್ ನಡೀತು ಅದೆಲ್ಲ ಅವರು ಏನೋ ಒಂದು ಪದವನ್ನು ಬಳಸಿದ್ರು ಅನ್ನುವಂಥದ್ದು ಇದೆಯಲ್ಲ, ಅದು ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮಾಧ್ಯಮದಲ್ಲಿ ಅದನ್ನ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಾಗಾದ್ರೆ ಸದನದ ಒಳಗೆ ನಡೀತಾ ಇರುವಂತ ಈ ಒಂದು ಪ್ರಸಂಗ ಅಥವಾ ಈ ಒಂದು ಧ್ವನಿ ಮುದ್ರಿಕೆ ಅಥವಾ ವಿಡಿಯೋವನ್ನ ಹೊರಗಡೆ ಅವ್ರು ಕೊಡೋದಕ್ಕೆ ಅಧಿಕಾರ ಇದೆಯಾ?
ಹ್ಞೂ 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 ಹೊರಗಡೆ ನೋಡಿ, ನಮ್ದು ಹೇಳ್ಬಿಡ್ತೀನಿ, ಸ್ಪಷ್ಟ ಹೇಳ್ತೀನಿ.
ಹ್ಮ್.
ನಮ್ಮಲ್ಲೇ ಸಿ ಸಿ ಟಿ ವಿ ಇದಾವೆ, ನಮ್ಮಲ್ಲೇ ವಿಡಿಯೋ ಅದಾವ, ನಮ್ಮಲ್ಲೇ ರೆಕಾರ್ಡ್ ಮಾಡೋದು ಎಲ್ಲ ಅದಾವ. ನಮ್ಮ ನಮಗೆ ಅಥೆಂಟಿಕ್ ಇದ್ದು ನಮ್ಮ ಸದನ ಯಾವಾಗ ಅಡ್ಜರ್ನ್ ಆಗುತ್ತೆ ಅವು ಕ್ಲೋಸ್ ಆಗ್ಬಿಡ್ತಾವೆ ಆಟೋಮೆಟಿಕಲಿ ರೀ.
ಓಕೆ ಓಕೆ
ಸದನ ಅಡ್ಜರ್ನ್ ಅಂದ್ರೆ ಕ್ಲೋಸ್ ಆಕಾವು.
ಹ್ಮ್
ಈಗ ಅವ್ರು ಏನು ಹೇಳ್ಯಾರ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾನು ಇದನ್ನ ವಿಡಿಯೋ ಕೊಟ್ಟಿನಿ ಅಂತಾರೆ. ಅವ್ರು ನಮಗೆ ಅವ್ರು ಕಂಪ್ಲೇಂಟ್ ಕೊಟ್ಟ ವಿಡಿಯೋ ಕೊಟ್ಟರೆ ನಾವು ಎಫ್ ಎಸ್ ಎಲ್ ಕಳಿಸ್ತೀವಿ.
ಹ್ಮ್ ಹ್ಮ್
ಎಫ್ ಎಸ್ ಎಲ್ದಲ್ಲಿ ರಿಪೋರ್ಟ್ ಇದು ಹೌದು ಮಾತಾಡ್ತಾ ಬಂದ್ರೆ ಅದಕ್ಕೆ ಏನು ಮಾಡಬೇಕು, ಇಲ್ಲ ಅಂದ್ರೆ ಏನು ಮಾಡಬೇಕು ಅನ್ನೋದು ನಾವು ತೀರ್ಮಾನ ಬ ಮಾಡುವಂಥದ್ದು ಅಂದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಂತ ತೀರ್ಮಾನ ಮಾಡ್ಬೇಕು ನಾವು.
ಈ ಘಟನೆ ಆದ ಬಳಿಕ ನಿಮ್ಮ ಬಳಿ ದೂರು ಕೊಡಕ್ಕೆ ಬಂದಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರ ಮುಖದಲ್ಲಿ ಯಾವ ರೀತಿ ಭಾವನೆ ಇತ್ತು? ತಾವು ಯಾವ ತರ ಸ್ಪಂದಿಸಿದ್ರಿ ಅವರಿಗೆ?
ಅವತ್ತು ನೋಡಿ, ನಾನು ಅವರು ಸ್ವಲ್ಪ ಇದರಲ್ಲಿದ್ದರು, ಏನು ಭಾವುಕರಾಗಿದ್ದರು.
ಹ್ಮ್
ನಾವು ಒಂದು ಮಾತನ್ನು ಹೇಳ್ತೀನಿ ನಿಮಗೆ, ಯಾರೇ ಇರಲಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ ರಾಜಕಾರಣಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಮಂತ್ರಿ ಇರ್ಬೋದು, ಆಕೆ ಒಬ್ಬ ಹೆಣ್ಮಗಳು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್
ಆಕಿನ ಭಾಳ ಸಮಾಧಾನ ಕುಂದರ್ಸಿ ನನ್ನ ಕಣ್ಣಲ್ಲಿ ನೀರು ಬಂದು ಕೇಳಿ ಆಕಿನ ಕೈ ಹಿಡಿದು, ನನ್ನ ಮೈ ಹಿಡಿದು ಕೈ ಹಿಡಿದು ಬೇಡಮ್ಮ ಸಮಾಧಾನ ಮಾಡ್ಕೋ ಅಂತ ಕೂಡಿಸಿ ನೀರು ಕುಡಿಸಿ ಆಕಿಗೆಲ್ಲ ಇರಲಿ ನಾನು ನೋಡ್ತೀನಿ ಅದನ್ನು, ಈಗ ಕೊಟ್ಟು ನಾನು ಕಂಪ್ಲೇಂಟ್ ಕೊಟ್ಟರು ನಾನು ನೋಡ್ತೀನಿ ಅಂತೇಳಿ ಅವ್ರನ್ನೆಲ್ಲ ಎಷ್ಟು ನಾನು ಮ್ಯಾಕ್ಸಿಮಮ್ ಶಕ್ತಿ ಐತೆ ಆ ಶಕ್ತಿ ಉಪಯೋಗ ಮಾಡಿ ನಮ್ಮಿಬ್ಬರು ಲೇಡಿ ಸೆಕ್ರೆಟ್ರಿ ಇದ್ದರು, ಅವ್ರಿಗೂ ಹೇಳಿದ್ವಿ, ಎಲ್ಲರೂ ಮುಂದೆ ನಾವು ಸಮಾಧಾನ ಮಾಡಿ ಕಳಿಸಿದ್ವಿ.
ಹ್ಮ್
ಅವತ್ತು ಅವ್ರು ಏನಂದ್ರೆ ಅಷ್ಟಿದ್ರಾಗ ಹೋದರು. ಬಟ್ ಈಗ ಎರಡು ದಿವಸ ಅವ್ರು ಡೆವಲಪ್ಮೆಂಟ್ ನೋಡೋದ ನಂತರ ಅವ್ರಿಗೆ ಮಾನಸಿಕವಾಗಿ ನೆಮ್ಮದಿ ಕಳ್ಕೊಂಡಾರ ಅನ್ನುವಂಥ ಭಾವನೆ ನಮ್ಗೆ ತಿಳಿದಾಗ ನಾವೇನು ಮಾಡೋಕೆ ಸಾಧ್ಯ ಐತಿ ಈಗ? ನಾವೇನಂದ್ರೆ ಸಿಂಪತಿ, ಏನಪ್ಪ ಅವರು ನಮ್ಮ ಮಗಳು ಅನ್ನುವಂಥ ಭಾವನೆ ಇರಬೇಕು, ನಮ್ಮ ತಂಗಿ ಅಂತ ಭಾವನೆ ಇರಬೇಕು. ಅಂಥವ್ರಿಗೆ ಏನು ನಾವು ಮಾಡೋಕೆ ಮಾರಲ್ ರೈಟ್ ನಮ್ದು ಏನು ಮಾಡೋದು ಮಾಡೋದು. ಬಟ್ ಕಾನೂನ್ದಾಗ ನಾವೇನು ಮಾಡೋಕೆ ಹಸ್ತಕ್ಷೇಪ ಮಾಡೋಕೆ ಬರೋಲ್ಲ. ಆಗಲೇ ಈಗ ಸಿ ಸಿ ಒ ಡಿ ಕೊಟ್ಟಾರೆ, ಅದನ್ನು ನಾವೇನು ಹಸ್ತಕ್ಷೇಪ ಮಾಡೋದು. ಮಾನವೀಯತೆಯಿಂದ ನಾನು ಅವ್ರ ಬಗ್ಗೆ ಸಿಂಪತಿಯನ್ನು ತೋರಿಸ್ತೇನೆ.
ಸರ್, ಈಗ CT RAvi ಅವರು ಹಕ್ಕುಚ್ಯುತಿ ಮಂಡನೆ ಮಾಡ್ತೀನಿ ಅಥವಾ ಅದು ಹಕ್ಕುಚ್ಯುತಿ ಪ್ರಶ್ನೆ ಎತ್ತಿದ್ದಾರೆ, ಅದು ಆಗುತ್ತಾ? ಯಾಕಂದ್ರೆ ಪೊಲೀಸರು ಅದು ಯಾವ ಆಂಗಲ್ ಅಲ್ಲಿ ಹೇಳ್ತಿರ್ತಾರೆ ಅದನ್ನ?
ಕೊಟ್ಟಾರಿಲ್ಲ, ನಾನು ಕೊಟ್ಟಾರ ಅವ್ರಿಗೆ ಕೊಟ್ಟಾರ ಈಗ ಅವ್ರು.
ಅಂದ್ರೆ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿದ್ದು ಹಕ್ಕುಚ್ಯುತಿ ಆಗುತ್ತಾ?
ಅಲ್ಲ, ಅವರು ಎಲ್ಲೆಲ್ಲೋ ತೊಗೊಂಡು ಅವ್ರು, ನಾನು ಸಿಂಪಲ್ ಏನಿತ್ತಂದ್ರೆ ಅರೆಸ್ಟ್ ಮಾಡಿದವರು ಅವ್ರು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗಿತ್ತು. ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲ್ಲ ಅವರು, ಅವ್ರನ್ನ ಎಲ್ಲೆಲ್ಲಿ ತೊಗೊಂಡು ಹೋದರು. ಅದ್ರ ಬದಲು ಸುವರ್ಣಸೌಧದಾಗ ಒಂದು ರೂಮ್ನಾಗ ಇಟ್ಕೊಂಡು ಕಾದಿದ್ರು ಅವ್ರನ್ನ ಹಾಕಿತ್ತು. ಅವ್ರು ಎಲ್ಲೆಲ್ಲಿ ತೊಗೊಂಡೋಗಿ ಆ ಯಾವ್ದಾಡ ರಾಮದುರ್ಗ ಆ ಕಡೆ ಈ ಕಡೆ ರಾತ್ರಿ ಅಡ್ಡಾಡ್ಸಿದ್ರೆ ಮತ್ತು ಅದು ಹಕ್ಕು ಸ್ಥಿತಿ ಅಲ್ಲ ಅದು.
ಅಂದ್ರೆ ಕಾನೂನು ಪ್ರಕಾರ ಒಬ್ಬ ಆರೋಪಿಯನ್ನ ನಾವು ಪೊಲೀಸರು ವಶಕ್ಕೆ ಪಡೆದಾಗ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಹತ್ತಿರದ ಒಂದು ಮ್ಯಾಜಿಸ್ಟ್ರೇಟ್ ಹತ್ರ ಪ್ರೊಡ್ಯೂಸ್ ಮಾಡಬೇಕು ಅಂತಿದೆ.
ಹ್ಞೂ ಹ್ಞೂ
ಬಟ್
ಹೌದು, ಮಾಡ್ಬೇಕು.
ಬೇಕು ಮಾಡ್ಬೇಕು.
ಅವ್ರು ಹೇಳ್ತಾರೆ ಇಪ್ಪತ್ನಾಲ್ಕು ಗಂಟೆ ಆಗಿರ್ಲಿಲ್ಲ ಅಂತ ಹೇಳ್ತಾರೆ ಅವರು.
ಅದೇ ಇಪ್ಪತ್ನಾಲ್ಕು ಗಂಟೆ ಎಲ್ಲಿ ಬೇಕಲ್ಲಿ ತೊಗೊಂಡು ಅಡ್ಡಾಡ್ತಾರಂತೆ ಅವ್ರನ್ನ. ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ಒಂದು ಕಡೆ ಇರಬೇಕು.
ಅಂದ್ರೆ ಇದು ಪೊಲೀಸರ ಒಂದು ತಪ್ಪು ನಡೆ ಅಂತ ತಾವು ಹೇಳ್ತೀರಿ.
ಹಂಡ್ರೆಡ್ ಪರ್ಸೆಂಟ್ ಪೊಲೀಸರು ತಪ್ಪದು.
ಹ್ಮ್ ಬಟ್ ಇವರು CT RAvi ಅವರು ಮಾತು ಹೇಳ್ತಾ ಇದ್ದಾರೆ, ನನ್ನ ಎನ್ಕೌಂಟರ್ ಮಾಡೋ ಪ್ರಯತ್ನ ಮಾಡಿದ್ರು ಅಂತ ಹೇಳಿ. ಇದು ಸ್ವಲ್ಪ ಅಪಹಾಸ್ಯ ಅನ್ಸಲ್ವಾ?
ಅದೆಲ್ಲ ಏನು ಅದು ಇಲ್ರಿ, ಅದಕ್ಕೆ ನಾ ಏನು ಒಪ್ಪದ ಎನ್ಕೌಂಟ್ರ್ ಮಾಡ್ಬೇಕಾದ್ರೆ ಅಷ್ಟು ಹಗರಲ್ಲ ಅದು.
ಹಾ,
ಒಬ್ಬ ಒಬ್ಬ ಶಾಸಕನ ಹಿಡ್ಕೊಂಡು ಎನ್ಕೌಂಟ್ರ್ ಮಾಡಕ್ಕೆ ದರೋಡಿಕೋರ ಮತ್ತೇನು ಅದನ್ನು ಅದೇ ಅದಕ್ಕೆ ಮಾಡ್ತಾರೆ. ನಾ ಏನು ಒಪ್ಪುದಿಲ್ಲ ಅದನ್ನು. ಅದು ಎನ್ಕೌಂಟ್ರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಪೊಲೀಸರಿಗೆ ಆ ಧೈರ್ಯ ಬರೋಕ್ಕೂ ಸಾಧ್ಯ ಇಲ್ಲ.
ಈಗ ಈ ಘಟನೆ ತನಿಖೆ ಹಂತದಲ್ಲಿರುವಾಗ ಸಿಎಂ ಆಗಿರುವಂತವ್ರು ಆ ಇದೊಂದು ಈ ರೀತಿಯಾಗಿ ಇದು ಅಫೆನ್ಸ್ ಅಂತ ಹೇಳಿ ಹೇಳಿಕೆ ನೀಡೋದು ಎಷ್ಟು ಸರಿ?
ಹ್ಞೂ
ನೀವೇನ್ ಹೇಳ್ತೀರಿ ಈ ಬಗ್ಗೆ?
ಯಾರು ಯಾರು
ಸಿಎಂ ಸಿದ್ದರಾಮಯ್ಯನವರು ಇದೊಂದು ಕ್ರಿಮಿನಲ್ ಅಫೆನ್ಸ್ ಆಗಿದೆ ಅಂತ ಅವರು ಶರ ಬರೆದ್ಬಿಟ್ರು, ಅಂದ್ರೆ ಹೇಳಿದ್ರು ಮಾಧ್ಯಮದ ಮುಂದೆ ಹೇಳಿದ್ರು.
ನೋಡ್ರಿ, ಅವರು ಮುಖ್ಯಮಂತ್ರಿಗಳದಾರ, ಮುಖ್ಯಮಂತ್ರಿಗಳ ತಿಳಿ ತಿಳಿಬೇಕು ಅದು ಯಾವ್ದು ಏನಂತ ಹೇಳ್ಬೇಕು ಅವ್ರು ಹೇಳ್ಯಾರ. ಅದನ್ನ ಯಾವ್ದು ಹೇಳ್ಬೇಕು ನಾ ಅವ್ರ ಬಗ್ಗೆ ಪ್ರಶ್ನೆ ಮಾಡಂಗಿಲ್ಲ. ಅವ್ರು ಏನು ಹೇಳ್ತಾರೆ ನಾನು ಅದಕ್ಕೆ ಸಂಬಂಧ ಇಲ್ಲ ವಿಷಯ. ಅವರು ಕಾನೂನು ಬಲ್ಲವರು ಮತ್ತು ರಾಜ್ಯದ ಮುಖ್ಯಮಂತ್ರಿ ಇದ್ದವರು, ಏನು ರಾಜಕೀಯವಾಗಿ ಹೇಳ್ಯಾರೋ ಮತ್ತೇನು ಹೇಳ್ಯಾರೋ ನನಗೆ ಗೊತ್ತಿಲ್ಲ. ಅದನ್ನು ಅವ್ರನ್ನ ಕೇಳ್ಬೇಕು, ನಾ ಅದಕ್ಕೇನು ಕಾಮೆಂಟ್ ಮಾಡೋಕೆ ಹೋಗೋದಿಲ್ಲ.
ಓಕೆ, ಸಭಾಪತಿಗಳಾದವರು ಸಭಾಧ್ಯಕ್ಷರಾದವರು ರಾಜಕೀಯೇತರವಾಗಿರ್ತಾರೆ, ಅಂದ್ರೆ ಯಾವ ಪಕ್ಷಕ್ಕೂ ಸೀಮಿತ ಆಗಿರೋದಿಲ್ಲ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತ ವಿಚಾರ.
ಹೌದು ಹ್ಞೂ ಹೌದು ಹೌದು.
ತಾವು ಆ, ಒಬ್ಬ ಸಭಾಪತಿಯಾಗಿ ಹಿರಿಯರಾಗಿ ನಲವತ್ತೈವತ್ತು ವರ್ಷ ರಾಜಕಾರಣದಲ್ಲಿ ಇದ್ದಂಥವ್ರು, ಈ ಇತ್ತೀಚಿನ ಕರ್ನಾಟಕ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ನಡೀತಾ ಇರುವಂತ ಇಂಥ ಘಟನಾವಳಿಗಳನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಕೊನೆಯ ಪ್ರಶ್ನೆ.
ನಾವು ಮರ್ಯಾದೆಯಿಂದ ಇರಬಾರ್ದು, ಇದ್ದವ್ರು ರಾಜಕಾರಣಕ್ಕೆ ಇರಬಾರ್ದು. ಇಂಥದನ್ನು ನಮ್ಮ ಮೇಲ್ಮನೆಯಲ್ಲಿ ನಾನು ಭಾಳ ಸರಿ ಬೆಳಗ್ಗೆನ ನಾನು ಬೈದಿನ, ಆ CT RAvi ಬೈದಿನಿ ಬೆಳಗ್ಗೆ, ಎಲ್ಲರೂ ಎದ್ದದ್ದು ಅದಕ್ಕೆ ಪ್ರಶ್ನೆ ಮಾಡ್ತೀವಿ ಬಾವಿ ಸುಮ್ ಕುಂದ್ರ ತೇನಿ.
ಹ್ಮ್ ಹ್ಮ್
ಮತ್ತು ನಮ್ಮ ಮೇಲ್ಮನೆ ಮೊದಲಿನಂಗಿಲ್ಲ ಈಗ.
ಹ್ಮ್
ಎಲ್ಲರೂ ಏನಂದ್ರೆ ಎಲ್ಲರೂ ಹೇಳ್ತಾರೋ, ಎರಡು ಕಡೆ ಹೇಳ್ತಾರೋ, ಯಾರು ಸಭಾಪತಿ ಗೌರವ ಇಲ್ಲ ಏನಿಲ್ಲ. ಹೀಗಾಗಿ ನನ್ನ ಮನಸ್ಸಿಗೆ ಭಯಂಕರ ನೋವಾಗಿದೆ. ನಿಮ್ಮ ಪ್ರಾಮಾಣಿಕವಾಗಿ ಹೇಳ್ತೇನೆ, ಇದು ಈ ಸ್ಥಾನದಾಗ ಇದ್ಕೊಂಡು ಯಾಕೆ ಇರ್ಬೇಕಪ್ಪ, ನಾನು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅನ್ನುವಂಥ ಭಾವನೆ ನನ್ನಲ್ಲಿ ಆಗಿದೆ. ಅಲ್ಲಿ ಮಟ್ಟ ನನ್ನ ಮನಸ್ಸಿಗೆ ನೋವಾಗಿದೆ.
ಸರಿ, ಈಗ LAXMI HEBBALKar ಅವರಿಗೆ, CT RAvi ಅವರಿಗೆ ನಮ್ಮ ವಾಹಿನಿಯ ಮೂಲಕ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಬ್ಬರಿಗೆ ನಾನು ಹೇಳ್ತೀನಲ್ಲ, ನಾನು ಒಂದು ಮಾತು ಹೇಳಿದೆ ನಿಮಗೆ.
ಹ್ಮ್
ಒಂದು ಕಡೆ ಏನಂದ್ರೆ ಒಬ್ಬಾಕಿ ಆಕಿ ಹೆಣ್ಣು ಮಗಳನ್ನೊಂದು ವಿಚಾರ ಮಾಡಿಕೊಂಡು ಆಕಿಗೆ ಏನು ನಾವು ಸಿಂಪತಿಯನ್ನು ತೋರಿಸ್ಬೇಕು, ಸಿಂಪತಿ ತೋರಿಸ್ಬೇಕು, ಆಕಿ ಮಾರಲಿ ಧೈರ್ಯ ಕೊಡಬೇಕು, ಎಲ್ಲ ಮಾಡಬೇಕು. ಮತ್ತು ಇವಾಗ ಏನೈತಿ, ಇವನೇನು ಈ ರೀತಿ ಮಾಡಿದ್ರು ಇದು ಇದು ಸರಿಯಲ್ಲ, ನಮ್ಗೆ ಯಾವುದು ಗೊತ್ತಿಲ್ಲ, ನಮ್ಮ ಕಡೆ ಏನೂ ರೆಕಾರ್ಡ್ ಸಿಕ್ಕಿಲ್ಲ. ಈಗ ನಾ ಇನ್ನೂ ಒಂದು ಸರಿ ವಿಚಾರ ಮಾಡತ್ತೀನಿ, ಇನ್ನೊಮ್ಮೆ ಅವು ಇಬ್ಬರನ್ನೂ ಕರೆದು ಮಾತಾಡ್ಬೋದೇನು, ಅದು ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ನೋಡ್ತೀನಿ. ನಾಳೆ ನಾ ಇಪ್ಪತ್ತೇಳಕ್ಕೆ ಬೆಳಗಾವಿಗೆ ಹೋಗ್ತೀನಿ ನಾನು, ಗಾಂಧೀಜಿ ಅವ್ರ ಇದ್ರ ಸಲುವಾಗಿ. ಮುಖ್ಯಮಂತ್ರಿ ಕೂಡ ಮಾತಾಡ್ತೀನಿ, ಮಾತಾಡಿನ ಸಾಧ್ಯ ಆದ್ರೆ ಕೂಡಿಸಿ ಅದನ್ನು ಬಗೆಹರಿಸ್ಬೇಕು ಅನ್ನುವಂಥದ್ದು ನನ್ನ ತಲೆ ಬರತೈತಿ. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ. ಪ್ರಾಮಾಣಿಕ ಪ್ರಯತ್ನನ ಮಾಡೋಕ್ಕಿಂತ ಪೂರ್ವದಲ್ಲಿ ನಾನು ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀನಿ. ಮಾತಾಡಿದ ನಂತರ ಏನಾದ್ರು ಮಾಡ್ಬೇಕಾದ್ರೆ ಮಾಡ್ತೀನಿ ನಾನು. ನೋಡಿ, ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು, ಸ್ವೇರ್ ಆನ್ ಗಾಡ್ ರೀ, ನಾವು ಯಾರನ್ನೂ ನಾನು ಮುಂದಿಟ್ಕೊಂಡಿಲ್ಲ.
ಹ್ಮ್
ನಾನು
ಹ್ಮ್
ನಾನು ಯಾರನ್ನೂ ನಮ್ಮ ಮುಂದೆ ಇಟ್ಕೊಂಡಿಲ್ಲ.
ಹ್ಮ್
ನಾವು ಒಬ್ಬ ಸಭಾಪತಿಯಾಗಿ ಏನೋ ನ್ಯಾಯಸ್ಥಾನದಲ್ಲಿ ಕುಂತೀನಿ, ನನ್ನ ಕಾನ್ಷಿಯಸ್ ನಾನು ಕರೆಕ್ಟ್ ಮಾಡೀನಿ.
ಹ್ಮ್
ಅದರಲ್ಲಿ ಏನೂ ಒಂದು ನ್ಯಾಯಸ್ಥದಷ್ಟು ಹಿಂದೆ ಮುಂದೆ ಮಾಡಿಲ್ಲ. ಮತ್ತು ಮೂರು ತಾಸು ಅದನ್ನು ಮಾತಾಡಿದ್ವಿ. ಮೂರು ತಾಸು ನಮ್ಮ ಸೆಕ್ರೆಟ್ರಿಗಳು, ಆಮೇಲೆ ಇವರು ನಮ್ಮ ಲಾ ಆ್ಯಂಡ್ ಪಾರ್ಲಿಮೆಂಟ್ ಸೆಕ್ರೆಟ್ರಿ, ಆಮೇಲೆ ರಾಜ್ಯಸಭೆಯವ್ರಿಗೆ ನಾವು ಮಾತಾಡಿ ಕೇಳಿದ್ವಿ ರೀ.
ಹ್ಮ್ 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 ಹ್ಮ್
ಇವೆಲ್ಲವನ್ನ ಮಾಡಿದ ನಂತರ ಅದನ್ನೆಲ್ಲ ಬರೆದು ಮೂರು ಸಲ ಡ್ರಾಫ್ಟ್ ಚೇಂಜ್ ಮಾಡೀನಿ ರೀ.
ಸರ್, ಈಗ ಇನ್ನೊಂದು ಪ್ರಶ್ನೆ ಹೊಳಿತು ನನಗೆ. ಇದೆಲ್ಲ ನಡೀತಲ್ವಾ, ಇದು ಈ ಘಟನೆ ಕುರಿತು ಕೇಂದ್ರಕ್ಕೆ ಏನಾದರೂ ವರದಿ ಕೊಡ್ಬೇಕಾಗತ್ತಾ ಅಥವಾ ಕೇಂದ್ರ ವರದಿ ತರಿಸ್ಕೋಬೋದಾ ನಿಮ್ಮಿಂದ?
ಹ್ಞೂ ಯಾರಿಗೆ ರೀ? ಯಾರು
ಕೇಂದ್ರ ಕೇಂದ್ರ ಸರ್ಕಾರ
ಯಾರು
ಕೇಂದ್ರ ಸರ್ಕಾರದವ್ರು ಏನಾದರೂ ಈ ಬಗ್ಗೆ ವರದಿ ಕೇಳ್ಬೋದಾ?
ಕೇಂದ್ರ ಸರ್ಕಾರದ ಅವ್ರಿಗೇನು ಅಧಿಕಾರ ಇದೆ ಕೇಳಕ್ಕೆ?
ಹಾ, ಅದಕ್ಕೆ ಕೇಳಿದೆ ನಾನು.
ಅವ್ರಿಗೇನು ರಾಜ್ಯಪಾಲರು ನನಗೆ ಫೋನ್ ಮಾಡಿದರು, ಏನು ನಡೆದೆ ಅಂತ ಕೇಳಿದರು.
ಹ್ಮ್ ನಿಮ್ಮನ್ನ ಹ್ಮ್
ನಡೆದಿದೆ ಅಂದೆ. ಅದು ಸ್ವಲ್ಪ ನಮ್ಮ ಮಾಹಿತಿ ಕೊಡ್ತೀರ ಅಂದ್ರೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿ ಮಾಹಿತಿ ಕೊಟ್ಟೆ. ನೀವು ಆಫೀಸಲ್ಲಿ ಕೇಳಿದ್ರೆ ಆಫೀಸಲ್ಲಿ ಕೊಡ್ತೀನಿ ಅಂದೆ. ಇಲ್ಲ ಇಲ್ಲ ಜಸ್ಟ್ ನಮ್ಗೆ ಮಾಹಿತಿ ಬೇಕಂದರು.
ಹ್ಮ್ ಹ್ಮ್ ಹ್ಮ್
ಹತ್ತು ಗಂಟೆಯಿಂದ ಅದು ಇದಾಗುವವರೆಗೆ ನಮ್ಮ ಸ ಹೌದು ಎರಡು ಜನ ಆಗುವವರೆಗೆ ಏನೇನು ಘಟನೆ ಆಯ್ತು ಅನ್ನೋದು ನಾನು ಗವರ್ನರ್ ಬರೆದು ಕಳ್ಸೀನಿ.
ಹ್ಮ್ ಓಕೆ, ಅಂದ್ರೆ ಅವರು ಗವರ್ನರ್ ಥ್ರೂ ಅವರು ಅಲ್ಲಿ ಮಾಹಿತಿ ತಗೊಳ್ತಾರೆ ಹೆಂಗಂದ್ರೆ.
ಇತ್ತು ಇರ್ಬೋದು. ಆಮೇಲೆ ನಾನು ಅದನ್ನು ಕೊಡಬೇಕಾದ್ರೆ ಮುಖ್ಯಮಂತ್ರಿಗಳಿಗೆ ಮಾತಾಡಿ ಗವರ್ನರ್ ಕೇಳ್ತಾನಪ್ಪ ಮತ್ತು ಹಿಂಗೆ ಕೊಡಬೇಕಾಗತ್ತೆ ಕೊಡಲಿ ಅಂದೆ, ಕೊಡು ಅಂತ ಹೇಳಿದರು.
ಹಾ ಸರಿ ಸರಿ ಸರಿ.
ನಾ ಎಲ್ಲ ದಾರಿ ಕರೆಕ್ಟ್ ಮಾಡೀನಿ. ನಮ್ಮ ಗವರ್ನರ್ ಕೇಳಿದರು, ನೀವು ನನಗೆ ಆಫೀಸಲ್ಲಿ ಕೇಳಿದ್ರೆ ನಾನು ಆಫೀಸಲ್ಲಿ ಕೊಡ್ತೀನಿ, ಇಲ್ಲ ಸಾರ್ವಜನಿಕ ಇದರಲ್ಲಿ ಕೇಳ್ತೀವಿ ಅಂದ್ರೆ ನೀವು ಹಂಗೆ ಕೇಳ್ತೀನಿ ಹಂಗೆ ಕೊಡ್ತೀನಿ ಅಂದೆ.
ಹಾಂ ಸರ್. ಹ್ಮ್
ಇಲ್ಲ ಇಲ್ಲ ಜಸ್ಟ್ I want information, ಹತ್ತೊಂಬತ್ತನೇ ತಾರೀಕು ಏನು ನಡೀತು ಅನ್ನೋದು just I want to know the situation ಅಂತ ಹೇಳಿದರು.
ಸರಿ sir, thank you sir, thank you. ಸುಮಾರು ಹೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಧನ್ಯವಾದ ತಮಗೆ.
ರೈಟ್ ರೈಟ್ ಸಾಕು.
ಹ್ಞೂ, thank you.